ತಂದೆ ಮಗಳ ಸಂಬಂಧವೆಂದರೆ ಕೇವಲ ರಕ್ತ ಸಂಬಂಧವಲ್ಲ, ಅದು ವಿಶ್ವಾಸ, ಮಾರ್ಗದರ್ಶನ ಮತ್ತು ಪ್ರೀತಿಯ ಪವಿತ್ರ ಬಂಧ. ಆದರೆ ಚಾಣಕ್ಯನು ಎಚ್ಚರಿಸುತ್ತಾನೆ, ತಪ್ಪು ನಿರ್ಧಾರಗಳು ಮಗಳ ಭವಿಷ್ಯವನ್ನೇ ಬದಲಾಯಿಸಬಹುದು. ಏನು ಮಾಡಬಾರದು ಎಂಬುದರ ಬಗ್ಗೆ ಚಾಣಕ್ಯ ನೀತಿಯಲ್ಲಿ ತೀಕ್ಷ್ಣ ತತ್ವಗಳು ನಿಯಮವಾಗಿ ಈ ಕಥೆಯಲ್ಲಿ ಹೇಳಲಾಗಿದೆ. ಆಚಾರ್ಯ ಚಾಣಕ್ಯ ತನ್ನ ಚಾಣಕ್ಯ ನೀತಿಯಲ್ಲಿ ಜೀವನದ ಪ್ರತಿಯೊಂದು ಅಂಶವನ್ನು ಸಮತೋಲನಗೊಳಿಸಲು ಆಳವಾದ ಮತ್ತು ಪ್ರಾಯೋಗಿಕ ತತ್ವಗಳನ್ನು ನೀಡುತ್ತಾನೆ. ಈ ತತ್ವಗಳು ಸಾಮಾಜಿಕ ಮತ್ತು ರಾಜಕೀಯ ಜೀವನದ ಬಗ್ಗೆ ಮಾತ್ರವಲ್ಲದೆ ಮಾನವ ಸಂಬಂಧದ ಕುರಿತು ಸಹ ಮಾಹಿತಿ ನೀಡುತ್ತವೆ. ಈ ನೀತಿಶಾಸ್ತ್ರದಲ್ಲಿ ಚಾಣಕ್ಯನು ಹೆಣ್ಣು ಮಗುವಿನ ತಂದೆಯಾದವರು ಯಾವ ಕೆಲಸಗಳನ್ನು ಮಾಡಬಾರದು ಅನ್ನೋದನ್ನು ಸಹ ತಿಳಿಸಿದ್ದಾರೆ. ಬನ್ನಿ ಅವುಗಳ ಬಗ್ಗೆ ತಿಳಿಯೋಣ. ಚಾಣಕ್ಯ ನೀತಿ: ನ ಯಥೇಚ್ಛಾತಿ ತತ್ ಕಾರ್ಯಾರ್ಥ ಪುತ್ರಿ ಪ್ರಾಪ್ತಿ ಯದಿ ಎಂದು ಹೇಳುತ್ತದೆ. ಇದರ ಅರ್ಥ ತಂದೆ ತನ್ನ ಮಗಳ ಆಸೆಗಳನ್ನು ಅಗೌರವಿಸಬಾರದು. ಮಗಳ ಭಾವನೆಗಳು, ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳುವುದು ತಂದೆಯ ಪ್ರಾಥಮಿಕ ಕರ್ತವ್ಯ. ಅವಳ ಶಿಕ್ಷಣ, ವೃತ್ತಿ ಅಥವಾ ಮದುವೆಯಂತಹ ಪ್ರಮುಖ ನಿರ್ಧಾರಗಳ ಬಗ್ಗೆ ಅವಳ ಅಭಿಪ್ರಾಯವನ್ನು ನಿರ್ಲಕ್ಷಿಸುವುದು ಸಂಬಂಧದಲ್ಲಿ ಬಿರುಕು ಉಂಟು ಮಾಡುವುದು. ಚಾಣಕ್ಯನ ಪ್ರಕಾರ ಹಾಗೆ ಮಾಡುವುದರಿಂದ ಮಗಳ ಆತ್ಮವಿಶ್ವಾಸ ಕುಗ್ಗಬಹುದು ಮತ್ತು ತಂದೆ ನಂತರ ತನ್ನ ನಿರ್ಧಾರಕ್ಕೆ ವಿಷಾದಿಸಬಹುದು. ಚಾಣಕ್ಯ ನೀತಿ: ನಾತಿ ಸಂನಾದತಿ ಕನ್ಯಾ ಪಿತಾ ಯಃ ಸ್ವಚ್ಛಾಯ ಚರೆತು ಎಂದು ಹೇಳುತ್ತದೆ. ಇದರರ್ಥ ತಂದೆ ತನ್ನ ಮಗಳ ಮೇಲೆ ಅತಿಯಾದ ನಿಯಂತ್ರಣವನ್ನು ಬೀರಬಾರದು. ತನ್ನ ಮಗಳಿಗೆ ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆಯನ್ನು ಕಲಿಸುವುದು ಮುಖ್ಯ. ಸ್ನೇಹಿತರನ್ನು ಭೇಟಿಯಾಗುವುದು ಅಥವಾ ವೃತ್ತಿಯನ್ನು ಆಯ್ಕೆ ಮಾಡುವಂತಹ ಪ್ರತಿಯೊಂದು ಚಟುವಟಿಕೆಯನ್ನು ನಿರ್ಬಂಧಿಸುವುದು ಅವಳ ವ್ಯಕ್ತಿತ್ವವನ್ನು ಹತ್ತಿಕ್ಕಬಹುದು. ಇದು ಅವಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ ಎಂದು ಚಾಣಕ್ಯ ನಂಬುತ್ತಾನೆ. ಸಮತೋಲಿತ ಮಾರ್ಗದರ್ಶನ ಮಾತ್ರ ಅವಳನ್ನು ಸಬಲಗೊಳಿಸುತ್ತದೆ. ಚಾಣಕ್ಯ ನೀತಿ: ಪಿತಾ ಧರ್ಮಃ ಸ್ವಯಂ ರಕ್ಷತ ಕನ್ಯಾ ದುಷ್ಟ ಪ್ರಭಾವತಿ ಎಂದು ಹೇಳುತ್ತದೆ. ಒಬ್ಬ ತಂದೆ ತನ್ನ ಮಗಳಿಗೆ ರೋಲ್ ಮಾಡೆಲ್ ಆಗಿರುತ್ತಾನೆ, ಮೊದಲ ಹೀರೋ ಆಗಿರುತ್ತಾನೆ. ಹೀಗಾಗಿ ಮಗಳ ಮುಂದೆ ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳುವುದನ್ನು ಮರೆಯಬೇಡಿ. ಸುಳ್ಳು ಹೇಳುವುದು, ಅನೈತಿಕ ಕೃತ್ಯಗಳನ್ನು ಮಾಡುವುದು ಅಥವಾ ಅವರ ಮುಂದೆ ಅಗೌರವದಿಂದ ವರ್ತಿಸುವುದು ಅವಳ ಮನಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದು ಕುಟುಂಬದ ಘನತೆಯನ್ನು ಮುರಿಯುವುದಲ್ಲದೆ ಮಗಳು ತನ್ನ ತಂದೆಯ ಮೇಲಿನ ನಂಬಿಕೆಯನ್ನು ಸಹ ಕಳೆದುಕೊಳ್ಳಬಹುದು. ಚಾಣಕ್ಯನ ಪ್ರಕಾರ ಅಂತಹ ನಡವಳಿಕೆಯು ನಂತರ ತಂದೆಗೆ ಮುಜುಗರ ಮತ್ತು ವಿಷಾದವನ್ನು ಉಂಟು ಮಾಡಬಹುದು.
ಚಾಣಕ್ಯ ನೀತಿಯಲ್ಲಿ ಮಗಳ ಮದುವೆಯನ್ನು ಆತುರ ಅಥವಾ ಅಜಾಗರೂಕತೆಯಿಂದ ಅಲ್ಲ, ಚಿಂತನಶೀಲವಾಗಿ ಮಾಡಬೇಕು ಎಂದು ಹೇಳುತ್ತಾರೆ. ತಂದೆ ತನ್ನ ಮಗಳಿಗೆ ಸೂಕ್ತವಾದ ವರವನ್ನು ಆಯ್ಕೆ ಮಾಡುವಲ್ಲಿ ಜಾಗರೂಕರಾಗಿರಬೇಕು. ಅವಳ ಶಿಕ್ಷಣ, ಮೌಲ್ಯಗಳು ಮತ್ತು ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯ. ಸಾಮಾಜಿಕ ಒತ್ತಡ ಅಥವಾ ಆತುರದಿಂದಾಗಿ ತಪ್ಪು ವರವನ್ನು ಆಯ್ಕೆ ಮಾಡುವುದು ಮಗಳ ಜೀವವನ್ನು ದುಃಖಕರವಾಗಿಸಬಹುದು. ಚಾಣಕ್ಯನ ಪ್ರಕಾರ ಇದು ತಂದೆಯ ದೊಡ್ಡ ತಪ್ಪಾಗಿರಬಹುದು. ಚಾಣಕ್ಯ ನೀತಿಯಲ್ಲಿ ಮಗಳನ್ನು ರಕ್ಷಿಸುವುದು ತಂದೆಯ ಪರಮ ಕರ್ತವ್ಯ ಮತ್ತು ಈ ವಿಷಯದಲ್ಲಿ ನಿರ್ಲಕ್ಷ್ಯವು ಪಾಪಕ್ಕೆ ಕಾರಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ತನ್ನ ಮಗಳ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಸುರಕ್ಷೆಯನ್ನು ಖಚಿತಪಡಿಸಿಕೊಳ್ಳುವುದು ತಂದೆಯ ಕರ್ತವ್ಯ. ಅದು ಅವಳ ಶಿಕ್ಷಣ, ಸಾಮಾಜಿಕ ಪರಿಸರ ಅಥವಾ ಭಾವನಾತ್ಮಕ ಅಗತ್ಯಗಳೇ ಆಗಿರಲಿ, ತಂದೆ ಯಾವಾಗಲೂ ಜಾಗರೂಕರಾಗಿರಬೇಕು. ಚಾಣಕ್ಯನ ಪ್ರಕಾರ ಸುರಕ್ಷತೆಯಲ್ಲಿ ನಿರ್ಲಕ್ಷ್ಯವು ಮಗಳ ಭವಿಷ್ಯವನ್ನು ಅಪಾಯಕ್ಕೆ ಸಿಲುಕಿಸಬಹುದು. ಚಾಣಕ್ಯನ ತತ್ವಗಳು ಇಂದಿಗೂ ಪ್ರಸ್ತುತವಾಗಿವೆ. ಮಗಳ ಕನಸುಗಳಿಗೆ ಬೆಲೆ ಕೊಡುವ ತಂದೆಯು ಅವಳ ಜೀವನದ ನಿಜವಾದ ಹೀರೋ ಆಗಿರುತ್ತಾನೆ. ಈ ಸಂದೇಶವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ, ಏಕೆಂದರೆ ಪ್ರತಿ ತಂದೆಯು ಈ ತತ್ವವನ್ನು ತಿಳಿದುಕೊಳ್ಳಬೇಕು. ಇಂತಹ ಇನ್ನಷ್ಟು ಜ್ಞಾನಭರಿತ ಕಥೆಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.